ಹಲೋ, ನಮಸ್ತೆ ಎಲ್ರಿಗೂ. ಯಾವುದೇ ಕ್ರೀಮ್ ಅಥವಾ ಜೆಲ್ಗಳನ್ನು ಉಪಯೋಗ ಮಾಡದೆ ಪಿಂಪಲ್ ಮಾರ್ಕ್ಸ್ಗಳಂದರೆ ಪಿಂಪಲ್ ಮೊಡವೆ ಕಲೆಗಳು ಅಥವಾ ಬಂಗಿನ ಕಲೆ ಅಥವಾ ಮುಖದಲ್ಲಿ ಏನಾದರೂ ಕಲೆಗಳಿದ್ರೆ ಅದು ಕಮ್ಮಿ ಆಗಬೇಕು ಅಂತ ಅನ್ನೋರಿಗೆ ಇವತ್ತೊಂದು ಅದ್ಭುತವಾಗಿರುವಂಥ ತುಂಬಾ ಸಿಂಪಲ್ ಆಗಿರುವಂಥ mane maddu ನ್ನು ಹೇಳ್ತಾ ಇದ್ದೀನಿ. ತುಂಬ ಸರಿ ನಾನು ಇದನ್ನ ಟ್ರೈ ಮಾಡ್ತಾ ಇರ್ತೇನೆ. ತುಂಬ ಸಿಂಪಲ್ ಆಗಿರುವಂಥ mane maddu ಇದು. ಅದೇನು ಅಂತಂದರೆ ಅಲುವೇರಾ ಜೆಲ್. ನಮಗೆ ಬೇಕಾಗಿರೋದು ಅಲುವೇರಾ ಮಾತ್ರ. ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಅಲುವೇರಾ ಬೆಳೀತಾ ಇದ್ದರೆ ಡೈರೆಕ್ಟಾಗಿ ಒಂದು ಚಿಕ್ಕ ಪೀಸ್ ಅಲುವೇರಾನ ಕಟ್ ಮಾಡ್ಕೋಬೋದು. ನೀಟಾಗಿ ಮೇಲ್ಗಡೆಯಿಂದ ಅದನ್ನ ತೊಳ್ಕೊಳ್ಳಿ. ಅದಾದ ನಂತರ ಅದನ್ನ ಕಟ್ ಮಾಡಬೇಕು. ಮಧ್ಯದಲ್ಲಿ ನಾವು ಸ್ಲಿಟ್ ಮಾಡಬೇಕು. ಅದಾದ ನಂತರ ಅದನ್ನೇ ಅದೇ ಥರ ಸಿಪ್ಪೆ ಜೊತೆನೇ ನಾವೇನು ಅಂತಂದರೆ ಜೆಲ್ ಇರೋ ಭಾಗ ಇದೆಯಲ್ವ, ಅದನ್ನ ಇಟ್ಕೊಂಡು ಮುಖದ ಮೇಲೆ ನೀಟಾಗಿ ಈ ಥರ ತಿಕ್ಕೋಬಹುದು. ಜೆಲ್ ಇರುವಂಥ ಭಾಗನ ಕಂಪ್ಲೀಟಾಗಿ ಮುಖದ ಮೇಲೆ ಅಂದರೆ ಮೊಡವೆ ಕಲೆಗಳೆಲ್ಲ ಎಲ್ಲಿ ಜಾಸ್ತಿ ಇದೆ ಅಲ್ಲಿ ನೀಟಾಗಿ ಮಸಾಜ್ ಮಾಡಬೇಕು. ಒಂದು ವೇಳೆ ನಿಮಗೆ ಆ ಥರ ಮಾಡೋದು ಬೇಡ ಅಂತಂದರೆ ನೀವು ಅಲುವೇರನ ಕಟ್ ಮಾಡಿಕೊಂಡು ಅದನ್ನ ಸ್ಲಿಟ್ ಮಾಡಿಕೊಂಡು ಸ್ಪೂನ್ ಸಹಾಯದಿಂದ ಅಲುವೇರಾ ಜೆಲ್ಲನ್ನು ತೆಗೆದು ಆ ಜೆಲ್ಲನ್ನು ಕೈಯಿಂದ ತೆಗೆದ್ಬಿಟ್ಟು ಮುಖಕ್ಕೆ ಹಚ್ಕೋಬೋದು. ಇಲ್ಲದಿದ್ದರೆ ಅಲುವೇರಾ ನಿಮ್ಮ ಮನೇಲಿ ಇಲ್ಲ ಅಂತ ಇದ್ದರೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುವಂಥ ಪ್ಯೂರ್ ಆಗಿರುವಂಥ 100% ಆರ್ಗ್ಯಾನಿಕ್, 100% ಪ್ಯೂರ್ ಆಗಿರುವಂತಹ ಅಲುವೆರಾ ಜೆಲ್ ಸಿಗುತ್ತೆ ಮೆಡಿಕಲ್ ಸ್ಟೋರ್ಗಳಲ್ಲಿ, ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಗ್ಬೋದು. ಅಲ್ಲಿಂದ ತರಿಸ್ಕೊಂಡು ನಾವು ಅದನ್ನ ಅಪ್ಲೈ ಮಾಡ್ಬೋದು. ನೆನ್ಪಿಟ್ಕೊಳ್ಳಿ, ತುಂಬ ಅಂದರೆ ಡೂಪ್ಲಿಕೇಟ್ ಪ್ರಾಡಕ್ಟ್ಗಳಿರುತ್ತೆ. ಅದಕ್ಕೋಸ್ಕರ ಒಳ್ಳೆ ಬ್ರ್ಯಾಂಡ್ ಯಾವುದಾದ್ರೂ ಅಲುವೆರಾ ಜೆಲ್ಲನ್ನು ನೀವು ಉಪಯೋಗ ಮಾಡ್ಬೋದು. ಆದಷ್ಟು ನಿಮ್ಮ ಮನೆಯಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂಥ ಅಲುವೇರಾ ಇದ್ದರೆ ಆ ಜೆಲ್ಲನ್ನೇ ಉಪಯೋಗ ಮಾಡ್ಬೋದು. ಇಲ್ಲದಿದ್ದರೆ ಮಾತ್ರ ನೀವು ಹೊರಗಡೆಯಿಂದ ಅಲುವೇರಾ ಜೆಲ್ಲನ್ನು ತಗೊಬಂದು ಉಪಯೋಗ ಮಾಡ್ಬೋದು. ಇದನ್ನ ಯಾವಾಗ ಹಚ್ಕೊಳ್ಳುವಂಥದ್ದು? ನಾವು ಮಲ್ಗೋಕ್ಕಿಂತ ಮುಂಚೆ ಇದನ್ನ ಹಚ್ಕೊಂಡು ಮುಖದ ಮೇಲೆ ಹಾಗೇನೆ ಬಿಟ್ಟು ಮಲಗಿ ಬೆಳಗ್ಗೆ ತೊಳೆದ್ರೆ ತುಂಬ ಅಂತಂದರೆ ತುಂಬ ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಅಷ್ಟೆಲ್ಲ ಪುರ್ಸೊತ್ತಿಲ್ಲ ಅಂತಂದರೆ ನೀವೇನು ಅಂತಂದರೆ ನೀವು ಫ್ರೀ ಇರುವ ಟೈಮಲ್ಲಿ ಸಾಯಂಕಾಲದ ಹೊತ್ತು ಅಥವಾ ಬೆಳಗ್ಗೆ ಹೊತ್ತು ಯಾವತ್ತಾದರೂ ಓಕೆ, ಹಚ್ಬಿಟ್ಟು ಒಂದು ಗಂಟೆ, ಅಟ್ಲೀಸ್ಟ್ ಒಂದು ಗಂಟೆ ಆದರೂ ಬಿಟ್ಟು ನೀವು ತೊಳಿಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೇಕು. ತುಂಬ ಬೆಸ್ಟ್ ರಿಸಲ್ಟ್ ಬೇಕು ಅಂತಂದರೆ ನಾವು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಪೂರ್ತಿ ಮುಖಕ್ಕೆ ಹಚ್ಕೊಂಡು ಮತ್ತು ಕುತ್ತಿಗೆ ಭಾಗಕ್ಕೂ ಹಚ್ಕೋಬಹುದು. ಹಚ್ಕೊಂಡು ಮುಖದ ಮೇಲೆ ಹಾಗೇನೆ ಬಿಟ್ಬಿಟ್ಟು ಮಲ್ಕೊಳ್ಳುವಂಥದ್ದು, ಬೆಳಗ್ಗೆ ತೊಳೆಯುವಂಥದ್ದು. ಒಂದಿನದಲ್ಲಿ ರಿಸಲ್ಟ್ ಸಿಗಲ್ಲ, ಯಾವುದೇ ಆಗಲಿ ನಮಗೆ ಒಂದಿನದಲ್ಲಿ ರಿಸಲ್ಟ್ ಸಿಗಲ್ಲ. ಏನು ಮಾಡಬೇಕು ಅಂತಂದರೆ ನೀವು ದಿನಾ ಹಚ್ಕೋಬೇಕಿದ್ನ. ಅಟ್ಲೀಸ್ಟ್ ಒಂದು ತಿಂಗಳಾದರೂ ಈ ಥರ ಮಾಡಬೇಕು.
ನಿಮ್ಗೊಂದು 2-3 ವಾರದಲ್ಲಿ ಅದ್ಭುತವಾಗಿರುವಂಥ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಇದು ಮುಖದಲ್ಲಿರುವಂಥ ಕಲೆಗಳು ಅಥವಾ ಬಂಗು ಮಾರ್ಕ್ ಇದೆಯಲ್ವ, ಅದನ್ನು ಮಾತ್ರ ಕ್ಲಿಯರ್ ಮಾಡೋದಲ್ಲದೆ ನಮ್ಮ ಮುಖದಲ್ಲಿ ಹೊಸ ಸೆಲ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ, ಅಂದರೆ ಹೊಸ ಸೆಲ್ ಇರುತ್ತಲ್ವ, ಹೆಲ್ದಿ ಸೆಲ್ಗಳ ಗ್ರೋ ಆಗಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಇದರಿಂದ ಏನು ಅಂತಂದರೆ ಮುಖ ತುಂಬ ಗ್ಲೋ ಆಗುತ್ತೆ. ಡ್ಯಾಮೇಜ್ ಆಗಿರುವಂಥ ಸ್ಕಿನ್ನನ್ನು ಇದು ತೆಗೆದು ಬಿಡುತ್ತೆ. ಹಾಗೆಯೇ ಏನಾದರೂ ಸ್ಕಿನ್ನಲ್ಲಿ ಇರಿಟೇಷನ್ಸ್ ಇದ್ದರೆ, ರೆಡ್ ಮಾರ್ಕ್ಗಳೆಲ್ಲ ಇದ್ದರೆ ಆ ಇರಿಟೇಷನನ್ನು ಅಥವಾ ಏನಾದರೂ ಗಾಯದ ಮಾರ್ಕು ಏನಾದರೂ ಇದ್ದರೆ ಕೂಡ, ಗಾಯಗಳಿದ್ದರೆ, ಇನ್ಫೆಕ್ಷನ್ ಆಗಿದ್ರೆ ಏನಿದ್ರೂ ಕೂಡ ಅದನ್ನ ಕಮ್ಮಿ ಮಾಡುತ್ತೆ. ಇನ್ನೊಂದೇನು ಅಂತಂದರೆ ಮುಖದಲ್ಲಿರುವಂಥ ಸುಕ್ಕು ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ ತುಂಬ ಕ್ಲಿಯರ್ ಆಗಿ ತುಂಬ ಗ್ಲೋ ಆಗುತ್ತೆ. ಹಾಗಂತ ಒಂದು ವಾರ ಉಪಯೋಗ ಮಾಡಿಬಿಟ್ಟು ಮೇಡಮ್ ಇದು ಏನು ರಿಸಲ್ಟೇ ಕೊಟ್ಟಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆ ನಾನು ಏನೂ ಹೇಳೋಕ್ಕಾಗಲ್ಲ. ಯಾಕಂತಂದರೆ ನಿಮಗೆ ಯಾವುದೇ ಕ್ರೀಮ್ ಇರ್ಬೋದು ಅಥವಾ ಜಗತ್ತಲ್ಲಿ ಯಾವುದೇ ಪ್ರಾಡಕ್ಟ್ ಇರ್ಬೋದು, ಒಂದು ವಾರ ಹಚ್ಚಿ ಒಂದು ದಿನ ಹಚ್ಚಿ ರಿಸಲ್ಟ್ ಕೊಡುವಂಥ ಪ್ರಾಡಕ್ಟ್ ಇರಲಿಕ್ಕಿಲ್ಲ, ಇದ್ದರೂ ಅದು ನಿಜವಾಗಿರಲ್ಲ ಅಥವಾ ಅದರಿಂದ ಅಷ್ಟೇ ಸೈಡ್ ಎಫೆಕ್ಟ್ಸ್ ಇರುತ್ತೆ. ನಿಮಗೆ ಸ್ಲೋಲಿ ಆದರೂ ರಿಸಲ್ಟ್ ಬೇಕು ಅಂತಂದರೆ ಇದನ್ನ ತುಂಬ ತಾಳ್ಮೆಯಿಂದ ಸ್ವಲ್ಪ ದಿನ ನೀವು ಟ್ರೈ ಮಾಡಬೇಕು. ತುಂಬ ರಿಸರ್ಚ್ ಮಾಡಿದ್ದೇನೆ ನಾನು ಇದರ ಬಗ್ಗೆ. ಅಟ್ಲೀಸ್ಟ್ ಒಂದು 3ರಿಂದ 4 ವಾರ ಆದರೂ ನೀವು ತುಂಬ ತಾಳ್ಮೆಯಿಂದ ಟ್ರೈ ಮಾಡಬೇಕು. ಅಟ್ಲೀಸ್ಟ್ ಒಂದು ತಿಂಗಳ ಆಗುವಷ್ಟರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗಲಿಕ್ಕೆ ಶುರುವಾಗುತ್ತೆ. ಮತ್ತು ಈ ನ್ಯಾಚುರಲ್ ಪ್ರಾಡಕ್ಟಿಂದ ನಮಗೆ ಸಿಗುವಂಥ ರಿಸಲ್ಟ್ ಇದೆಯಲ್ವ, ಅದು ಯಾವತ್ತೂ ಶಾಶ್ವತವಾಗಿರುತ್ತೆ. ಯಾಕಂತಂದರೆ ಇದರಲ್ಲಿ ಯಾವ ಥರದ ಸೈಡ್ ಎಫೆಕ್ಟ್ ಕೂಡ ಇರಲ್ಲ, ಸ್ಕಿನ್ಗೆ ಯಾವ ಥರದ ಡ್ಯಾಮೇಜ್ ಕೂಡ ಮಾಡಲ್ಲ. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರು ಬೇಕಾದರೂ ಇದ್ರ ಬಗ್ಗೆ ಎರಡು ಯೋಚಿಸದೆ ಇದನ್ನ ನಾವು ಟ್ರೈ ಮಾಡ್ಬೋದು. ಬರೇ ಅಲೋವೆರಾ ಜೆಲ್. ನಂಗೆ ದಿನ ಮಾಡೋಕ್ಕೆ ಟೈಮ್ ಸಿಗಲ್ಲ, ಬಟ್ ಒಂದೊಂದು ಸರಿ ಪುರ್ಸೊತ್ತಿದ್ದಾಗ ನಾವು ತುಂಬ ಸರಿ ಏನು ಅಂತಂದರೆ ಅಲೋವೆರಾ ಜೆಲ್ಲನ್ನು ಕಟ್ ಮಾಡಿಕೊಂಡು, ಮನೇಲಿ ಅಲೋವೆರಾ ಬೆಳೀತೇವೆ ಅಂದರೆ ಅಲೋವೆರಾನ ಕಟ್ ಮಾಡಿಕೊಂಡು ಅದನ್ನ ಅಂದರೆ ಸ್ಲಿಟ್ ಮಾಡಿಕೊಂಡು ಹಚ್ಕೊಂಡು ಮಲಗ್ತೇವೆ. ಸಿಕ್ಕಾಪಟ್ಟೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೇನಾದರೂ ಪ್ಯೂರ್ ಅಲೋವೆರಾ ಜೆಲ್ ಬೇಕು ಅಂತಂದರೆ ನಾನು ಒಂದು ಸ್ವಲ್ಪ ಸರ್ಚ್ ಮಾಡಿ ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡಿರ್ತೇನೆ. ನೀವು ಆ ಲಿಂಕಿಗೆ ಹೋದರೆ ಅಲ್ಲಿಂದ ಅದನ್ನ ಆ ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಮನೇಲಿ ಇರುವಂತಹ ಅಲೋವೆರಾ ಪ್ಲ್ಯಾಂಟಿಂದಲೇ ಆ ಜೆಲ್ಲನ್ನು ನೀವು ಉಪಯೋಗ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಇನ್ನಷ್ಟು ಮಾಹಿತಿ ಗೊತ್ತಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.